ಎಲ್ಲರಿಗೂ ನನ್ನ ನಮಸ್ಕಾರಗಳು. ಮುಂಜಾನೆಯ ಶುಭೋದಯ. ನಮ್ಮ ನಿಮ್ಮ ಮೆಚ್ಚಿನ ಫೇಸ್ಬುಕ್ ಗ್ರೂಪಿನ ಭಜನಾ ಗ್ರೂಪಿನಲ್ಲಿ ಹಮ್ಮಿಕೊಂಡಿರುವ ಸುಪ್ರಭಾತ ಥೀಮಿನಲ್ಲಿ ಮಂಕುತಿಮ್ಮನ ಕಗ್ಗವನ್ನು ವಾಚನ ಮಾಡಲು ಅವಕಾಶ ಮಾಡಿಕೊಟ್ಟಿರುವ ಸಂಸ್ಥಾಪಕಿಯಾದ ಶ್ರೀಮತಿ ಲತಾ ಜಗದೀಶ್ ಮೇಡಮ್ ಅವರಿಗೆ ಹಾಗೂ ಇನ್ನಿತರರಿಗೆ ನನ್ನ ಧನ್ಯವಾದಗಳನ್ನು ಹೇಳುತ್ತಾ ಮಂಕುತಿಮ್ಮನ ಕಗ್ಗವನ್ನು ವಾಚನ ಮಾಡುತ್ತಿದ್ದೇನೆ. ಕನ್ನಡದ ಭಗವದ್ಗೀತೆ ಎಂದು ಹೆಸರಾಗಿರುವ ಮಂಕುತಿಮ್ಮನ ಕಗ್ಗ ಯುಗದ ಕವಿ ಡಿ ವಿ ಜಿಯವರ ಮೇರುಕೃತಿ, ಕನ್ನಡ ಸಾರಸ್ವತ ಲೋಕದ ಅಮರ ಕೃತಿ. ಯಾವುದೇ ಒಂದು ಕೃತಿ ತನ್ನ ಅಂತರ್ಯದಲ್ಲಿ ಸರ್ವಕಾಲಿಕ ಸತ್ಯವನ್ನು, ಸರ್ವಾಂಗಣ ಸತ್ಯವನ್ನು ಗರ್ಭೀಕರಿಸಿಕೊಂಡು ಒಡಮೂಡಿದರೆ ಅದು ಕಾಲ ದೇಶದಿ ಗಡಿಗಳನ್ನು ಮೀರಬಹುದು. ಮಾನ್ಯರಿಂದ ಸಾಮಾನ್ಯರೆಲ್ಲ ಮನಸೂರೆಗೊಳ್ಳಬಹುದು. ಹೀಗೆ ಹೇಳುತ್ತಾ ಅವರ ಒಂದು ಮಂಕುತಿಮ್ಮನ ಕಗ್ಗವನ್ನು ವಾಚನ ಮಾಡುತ್ತಿದ್ದೇನೆ. ಎಂಟುನೂರ ಅರವತ್ತ ಐದನೇದು. ಅರೆ ದಿನದ ನಮ್ಮ ಯತ್ನ ದಿನ ದಿನೆನ್ನದಿರು, ಕಿರಿದು ಮೋಡಗೂಡಿರಲು ಸಿರಿಯಬಹುದು ಬಾಳ್ಗೆ. ಅರೆ ದಿನದ ನಮ್ಮ ಯತ್ನ ದಿನ ದಿನೆನ್ನದಿರು, ಕಿರಿದು ಮೋಡಗೂಡಿರಲು ಸಿರಿಯಬಹುದು ಬಾಳ್ಗೆ. ಪರಿಪೋಷಿಸದೆ ನಿನ್ನೊಡಲು ದಾರಿ ಮರದ ಫಲ, ಪರಿಪೋಷಿಸದೆ ನಿನ್ನೊಡಲ ದಾರಿ ಮರದ ಫಲ, ಕಿರುಜಾಜಿ ಸೊಗ ಕೂಡದೆ ಮಂಕುತಿಮ್ಮ, ಕಿರುಜಾಜಿ ಸೊಗ ಕೂಡದೆ ಮಂಕುತಿಮ್ಮ ಮಂಕುತಿಮ್ಮ. ಈ ಕಗ್ಗದ ಭಾವಾರ್ಥವನ್ನು ಹೀಗೆ ಹೇಳಿರ್ತಾರೆ. ನಾನು ಮಾಡುವ ಸಣ್ಣ ಸಣ್ಣ ಪ್ರಯತ್ನಗಳಿಂದ ಲಾಭವೇನೂ ಇಲ್ಲವೆಂದು ಭಾವಿಸಬೇಡ. ಸಣ್ಣ ಸಣ್ಣವುಗಳು ಸೇರಿದರೆ ಬಾಳು ಸಿರಿ ಸಂಪದಗೊಳ್ಳುತ್ತದೆ. ಸಣ್ಣ ಸಣ್ಣವುಗಳು ಸೇರಿದರೆ ಬಾಳು ಸಿರಿ ಸಂಪದಗೊಳ್ಳುತ್ತದೆ. ನೀನು ಒಂದೂರಿಂದ ಮತ್ತೊಂದು ಊರಿಗೆ ಕಾಲ್ನಡಿಗೆಯಲ್ಲಿ ಪ್ರಯಾಣಿಸುತ್ತಿರುವಾಗ ದಾರಿ ಬದಿಯ ಮರದಲ್ಲಿ ಬಿಟ್ಟಿರುವ ಹಣ್ಣುಗಳು ನಿನ್ನ ಹಸಿವನ್ನು ತಣಿಸಿ ನಿನ್ನನ್ನು ಪೋಷಿಸುವುದಿಲ್ಲವೇನು? ಜಾಜಿಯ ಹೂವು ಚಿಕ್ಕದಾದರೂ ಸಹ ಪರಿಮಳವನ್ನು ಸೂಚಿಸುವುದಲ್ಲವೇ? ಹೀಗೆ ಇದರ ಭಾವಾರ್ಥವನ್ನು ಹೇಳಿರ್ತಾರೆ. ಅವಕಾಶಕ್ಕಾಗಿ ಧನ್ಯವಾದಗಳು.